ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯದ ರೈತರ ಆಸ್ತಿಯ ಬಗ್ಗೆ ಆಗಿರ್ತಕ್ಕಂಥ ಅನ್ಯಾಯಗಳೇನಿದೆ, ಅಭಿವೃದ್ಧಿ ಹೆಸರಿನಲ್ಲಿ ಹಲವಾರು ಸರ್ಕಾರಗಳಿಂದ ಆಗಿರ್ತಕ್ಕಂಥ ಲೋಪದೋಷಗಳ ಜೊತೆಯಲ್ಲಿ ಸದನದ ಸಮಿತಿ ಕೊಟ್ಟಂಥ ವರದಿಗಳು ಇವತ್ತು ನಮ್ಮ ಮುಂದೆ ಏನಿದೆ, ಆದರೂ ಸಹ ಸರ್ಕಾರಗಳು ಈ ಒಂದು ಅಕ್ರಮಗಳನ್ನು ತಡೀತಕ್ಕಂಥದ್ರಲ್ಲಿ ಕ್ರಮವನ್ನು ವಹಿಸ್ತಿಲ್ಲ ಅಂತಕ್ಕಂಥ ಒಂದು ಯಾವುದು ಮೈಕ್ ಏನು ಬೇಡಪ್ಪ, ಕ್ರಮವನ್ನು ವಹಿಸ್ತಿಲ್ಲ ಅಕ್ರಮಗಳ ಬಗ್ಗೆ ಅಂತಕ್ಕಂಥ ಒಂದು ಅವರ ಕಾಳಜಿ ಇವತ್ತು ತಮ್ಮೆಲ್ಲರ ಮುಂದೆ ವ್ಯಕ್ತಪಡಿಸಬೇಕು ಅಂತ ಹೇಳಿ ಮಾಹಿತಿಗಳು ಕೊಡಬೇಕು ಅಂತಕ್ಕಂಥದ್ದು ಅವರ ಭಾವನೆ. ಆದರೆ ಬಹುಶಃ ಕಳೆದ ಎರಡು ಮೂರು ದಿನಗಳಿಂದ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಈ ರಾಜ್ಯ ಸರ್ಕಾರದ ಅಧಿಕಾರದ ದುರ್ಬಳಕೆಗಳು ಯಾವ ವಿಷಯಗಳಿಗೆ ಇವತ್ತು ಹೆಚ್ಚಿನ ಮಹತ್ವಗಳು ಬಂದಿದೆ. ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲೂ ಸಹ ಕಳೆದ ಎರಡು ದಿನಗಳಿಂದ ಬೇರೆ ಯಾವುದೇ ವಿಷಯಗಳಿಗೆ ಇವತ್ತು ನಾವು ಗಮನ ಕೊಡಲಿಕ್ಕೆ ಆಗ್ತಾ ಇಲ್ಲ. ಕಾರಣ, ಹುಬ್ಬಳ್ಳಿಯಲ್ಲಿ ನಡೆದಂಥ ಒಂದು ಘಟನೆ, ಸುಮಾರು ಮೂವತ್ತು ವರ್ಷಗಳ ಪ್ರಕರಣಗಳಿಗೆ ಸಂಬಂಧಪಟ್ಟಂಥ ಒಬ್ಬ ಕರಸೇವಕ ಏನಿದ್ದಾನೆ ಶ್ರೀಕಾಂತ್ ಪೂಜಾರಿ ಅಂತಕ್ಕಂಥವರ ಬಂಧನದ ಹಿನ್ನೆಲೆಯಲ್ಲಿ ಇವತ್ತು ಕಳೆದ ಎರಡು ಮೂರು ದಿನಗಳಿಂದ ರಾಜ್ಯದಾದ್ಯಂತ ನಮ್ಮ ಒಂದು ಎನ್ ಡಿ ಎ ಪಕ್ಷದ ಪ್ರಮುಖ ಪಕ್ಷ ಬಿ ಜೆ ಪಿಯ ಪಕ್ಷದ ವತಿಯಿಂದ ನಮ್ಮ ಸ್ನೇಹಿತರುಗಳು ದೊಡ್ಡ ಮಟ್ಟದಲ್ಲಿ ಸರ್ಕಾರದ ಅಧಿಕಾರದ ದುರುಪಯೋಗ, ಕರಸೇವಕರ ಬಗ್ಗೆ ಸುಳ್ಳು ಮೊಕದ್ದಮೆಗಳ ಮುಖಾಂತರ ಹಳೆಯ ಕೇಸುಗಳಿದೆ ಅಂತ ಹೇಳಿ ಬಂಧಿಸಿದ್ದೇವೆ ಅಂತಕ್ಕಂಥದ್ದು ಸಮರ್ಥನೆಗಳೇನಿದೆ, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಆದಿಯಾಗಿ ಆ ಸಮರ್ಥನೆಯನ್ನು ಮಾಡ್ತಾ ಇರತಕ್ಕಂಥದ್ದು ಮತ್ತು ಕಾಂಗ್ರೆಸ್ನ ಮತ್ತೊಬ್ಬ ವಿಧಾನ ಪರಿಷತ್ತಿನ ಸದಸ್ಯರು ಕರ್ನಾಟಕದಲ್ಲಿ ಏನೋ ಒಂದು ದೊಡ್ಡ ಮಟ್ಟದ ಗುಜರಾತ್ನಲ್ಲಿ ನಡೆದಂಥ ಒಂದು ಕರಸೇವಕರ ಮೇಲೆ ಆದಂಥ ಒಂದು ಹಲವಾರು ಹಿಂದಿನ ಪ್ರಕರಣಗಳ ಹಿನ್ನೆಲೆಯಲ್ಲಿ ಇಲ್ಲೂ ಏನೋ ಒಂದು ದೊಡ್ಡ ಮಟ್ಟದ ದೊಂಬೆ ಆಗುತ್ತದೆ ಅಂತಕ್ಕಂಥ ವಿಷಯಗಳನ್ನು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ನೀವೆಲ್ಲ ಪರ ವಿರೋಧವಾಗಿ ಎರಡು ಪಕ್ಷಗಳಿಂದ ನಡೀತಾ ಇರತಕ್ಕಂಥದ್ದು ನಾನು ಗಮನಿಸಿದ್ದೇನೆ. ಇಲ್ಲಿ ನಾನು ಈ ರಾಜ್ಯ ಸರ್ಕಾರದ ಅಧಿಕಾರ ದುರುಪಯೋಗ ಅಂತಕ್ಕಂಥದ್ದು ಈ ಸರ್ಕಾರ ಬಂದ ಮೇಲೆ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದು ಇವತ್ತು ನಮ್ಮ ಎನ್ ಡಿ ಎ ಮಿತ್ ಪಕ್ಷ ಏನಿದೆ, ಮಿತ್ರ ಪಕ್ಷ, ದೊಡ್ಡ ಪಕ್ಷವಾಗಿ ಏನಿದೆ, ಬಿ ಜೆ ಪಿಯ ನಾಯಕರುಗಳು, ಆ ಪಕ್ಷದ ಕಾರ್ಯಕರ್ತರು, ಆ ಪಕ್ಷದ ಸಂಘಟನೆಗಳ ವ್ಯಕ್ತಿಗಳ ಮೇಲೆ ಏನು ಹಲವಾರು ಹಿಂದಿನ ಕಾರಣಗಳನ್ನು ಕೊಟ್ಟು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ವಿಷಯದಲ್ಲಿ ಅವರು ಏನು ಪ್ರತಿರೋಧವನ್ನು ಇಡೀ ರಾಜ್ಯದಲ್ಲಿ ಇವತ್ತು ಪ್ರತಿಭಟನೆಗಳು ಪ್ರಾರಂಭ ಆಗಿದೆ. ಒಂದು ಕಡೆ ನಮ್ಮ ದೇಶದಲ್ಲಿ ಶ್ರೀರಾಮನ ಟ್ರಸ್ಟ್ ವತಿಯಿಂದ ಅಯೋಧ್ಯೆಯಲ್ಲಿ ಇವತ್ತು ದೇವಸ್ಥಾನದ ಶ್ರೀರಾಮನ ಪ್ರತಿಷ್ಠಾಪನೆ ಉದ್ಘಾಟನಾ ಕಾರ್ಯಕ್ರಮದ ಬಗ್ಗೆ ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಏನು ನಡೀತಾ ಇದೆ, ಇಲ್ಲಿ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಇವತ್ತು ಸಹ ರಾಜ್ಯದ ಮಂಡ್ಯ ಜಿಲ್ಲೆ ಇರ್ಬೋದು, ಉತ್ತರ ಕರ್ನಾಟಕದಲ್ಲಿ ರೈತರು ಬೆಳೆ ಸಾಲ ತೆಗೆದುಕೊಂಡು ಕಟ್ಟಲಿಕ್ಕಾಗದೆ ಆತ್ಮಹತ್ಯೆ ಮಾಡಿದ್ದಾರೆ ಅಂತಕ್ಕಂಥದ್ದು ಮಾಡ್ಕೊಂಡಂಥ ವಿಷಯಗಳನ್ನು ಇವತ್ತು ಪ್ರಸ್ತಾಪ ಪತ್ರಿಕೆಗಳಲ್ಲಿ ಬಂದಿದೆ, ಗಮನಿಸಿದ್ದೇನೆ.